ಅವ್ರಿಗೆ ರೊಟ್ಟಿ ಬಡಿದಾಗ್ಲಾರ್ಕ ಮಿಷನ್ ಕಂಡು ಹಿಡ್ದಾರ ಈಗ.
ಅಲ್ಲ. ಓಕೆ, ಈಗ ನಿಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ಗಾಯಕ ಬಾಳು ಬೆಳಗುಂದಿ ಮತ್ತೊಂದು ಸುಂದರವಾಗಿರ್ತಕ್ಕಂಥ ಗೀತೆಯನ್ನ ತಮಗಾಗಿ ತಗೊಂಬರ್ತಾರೆ. ಬಾರಿ ತಮ್ಮ ಪ್ರೀತಿಯ ಜೋರಾದ ಚಪ್ಪಾಳೆಗಳು.
ಹಲೋ
ಇನ್ನೊಂದು ವಿಷಯ ಏನಂತಂದ್ರ, ಬಹಳ ಆ ಕಡೆಯಿಂದ ಬಹಳಷ್ಟು ಫೋನ್ ಮಾಡತ್ತೀರಿ. ಒಂದು ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರ, ಇವತ್ತು ಮ್ಯಾಕ್ಸಿಮಮ್ ಒಂದ್ ನಲ್ವತ್ತು ಸಾವಿರ ಮ್ಯಾಲ್ ಜನ ಸೇರಿರಿ ಎಲ್ಲಾ ಕಡೆನೂ ಕೂಡ. ಎಷ್ಟು ಸಾಧ್ಯ ಐತಿ ಸೌಂಡ್ ರೀಚ್ ಮಾಡ್ತದ್ರ ಅಣ್ಣ. ಇನ್ನೊಂದ್ ಸ್ವಲ್ಪ ಔಟ್ಪುಟ್ ಇನ್ನೊಂದ್ ಸ್ವಲ್ಪ ಜಾಸ್ತಿ ಇರಲಿ, ಇನ್ನೊಂದ್ ಸ್ವಲ್ಪ ಔಟ್ಪುಟ್ ಅಲ್ಲ ಅರ್ಥ ಆಗತ್ತೆ, ನೀವು ಪೂರ ಏರ್ಸಿ ಅಂತ ನನಗೆ ಗೊತ್ತದ, ಆದ್ರೆ ಇನ್ನೊಂದ್ ಸ್ವಲ್ಪ ಎಲ್ಲರೇ ಅನುಕೂಲ ಆಕೈತಿ, ಇನ್ನೊಂದ್ ಸ್ವಲ್ಪ ಏರ್ಸಂತೈತಿ ಅನ್ನೋ. ಆಯ್ತ್ರಣ್ಣ, ಸಮಾಧಾನ ಆಯ್ತಾ? ಓಕೆ
ಹಲೋ,
ಓಕೆ
ಎಲ್ಲರಿಗೂ ನಮಸ್ಕಾರ. ಆಗಲೇ ಬಂದ ತಕ್ಷಣ ಹಾಡು ಸ್ಟಾರ್ಟ್ ಮಾಡಿ ಮಾತಾಡೋಕ್ಕಾಗಲಿಲ್ಲ. ಆರಾಮದಿರಲ್ಲ ಎಲ್ಲರೂ? ದಿನನಿತ್ಯ ಕಾರ್ಯಕ್ರಮನ ನೋಡಿ ಆನಂದಿಸಕತ್ತೀರಿ. ಕಾರ್ಯಕ್ರಮನ ನೀಡುವಂತ ಕಮಿಟಿಯವರಿಗೂ, ಇಲ್ಲಿ ನಮ್ಮನ್ನ ಬರಮಾಡಿಕೊಂಡಂತ ಕಮಿಟಿಯವರಿಗೂ, ಮತ್ತು ಈ ನಮ್ಮ ಗೋಪಾಲ್ ಹೂಗಾರ್ ಸರ್ ಹಾಗೂ ಗೋಪಾಲ್ ಇಂಚಗೇರಿ ಸರ್ ಮತ್ತು ಶ್ರೀಶೈಲ್ ಹೂಗಾರ್ ಸರ್ ನಡೆಸಿಕೊಡುವಂಥ ಈ ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆಸಿದ್ದು ಭಾಳ ಅದ ಅದ ರೀ. ಜಾತ್ರಾ ಕಮಿಟಿ ಮೊದ್ಲು ಹೇಳಿ ಆಮ್ಯಾಗೆಲ್ಲ ಹೇಳತ್ತೀನಿ. ಇರ್ಲಿ, ಚಾಲು ಮಾಡೋಣ್ರ. ಈಗ ಹಳೆ ಹಾಡಾದ್ರೂ ಮುದ್ದೇಬಿಹಾಳ ತಾಲೂಕಿನಾಗ ಫಸ್ಟ್ ಬಂದಾಗಿಂದನೂ ಹಾಡ್ಕೊಂಡು ಬಂದಿರತಂತ ಹಾಡು
ಹಲೋ ಅಣ್ಣ, ಒಂದ್ ನಿಮಿಷ. ಇಲ್ಲಿ ನಾವೆಲ್ಲ ನಾಮಕಸ್ತ ನಿಮಿತ್ತ ಮಾತ್ರ. ಇಲ್ಲಿ ಕಾಣದ ಕೈಗಳು ತನು ಮನ ಧನ ಅರ್ಪಿಸಿ ಈ ಐದು ದಿನದ ಜಾತ್ರೆ ಹೆಂಗೈತಪ್ಪ ಅಂತ ಕೇಳಿದ್ರ, ಮೈಸೂರು ದಸರಾ ನೋಡಂಗ ಅದ್ಭುತವಾಗಿರ್ತಕ್ಕಂಥ ಅಂತ ಜಾತ್ರೆ ಮಾಡಕತ್ತಾರಂದ್ರ ನಮ್ಮ ಮುದ್ದೇಬಿಹಾಳದ ಜಾತ್ರಾ ಕಮಿಟಿ, ವ್ಯಾಪಾರಸ್ಥರು, ಎ ಪಿ ಎಂ ಸಿ ವರ್ತಕರು ಯಾರಂತ ಹೇಳೋಣ ಸರ್, ಎಲ್ಲರೂ ಲಕ್ಷ, ಎರಡು ಲಕ್ಷ, ಹತ್ತು ಲಕ್ಷ ಗಟ್ಟಲೆ ಪಟ್ಟಿ ಕೊಟ್ಟು ಇವತ್ತು ಕಾ ನಾವು ಕೊಟ್ಟೇವೆಲ್ಲ ಅನ್ನುವಂಥ ರೀತಿಯೊಳಗೆ ಇಲ್ಲೆಲ್ಲ ಕೂತ್ಕೊಂಡಾರ ಅವರು. ಅದು ನಮ್ಮ ಮುದ್ದೇಬಿಹಾಳದಲ್ಲಿರ್ತಕ್ಕಂಥ ದಾನ ಧರ್ಮದ ಶಕ್ತಿ ಅಂತ ಹೇಳಬೇಕಾಗ್ತದ. ಆ ತಾಯಿ ದೇವಿ ಅಂತ ಒಂದು ದೊಡ್ಡ ಶಕ್ತಿಯನ್ನ ನಮ್ಮ ಮುದ್ದೇಬಿಹಾಳ ತಾಲೂಕಿಗೆ ಕೊಟ್ಟಾರ. ಇಡೀ ನಗರ ತುಂಬಾ ಬೆಳಕಿನ ವ್ಯವಸ್ಥೆ, ಎಲ್ಲಿ ನೋಡುತ್ತೆ ಅಲ್ಲಿ ಬೆಳಕಿನ ವ್ಯವಸ್ಥೆ. ನಾವು ಮೈಸೂರು ದಸರಾ ಕಾರ್ಯಕ್ರಮ ಮಾಡೀವಿ, ಅದು ನನಗಿಲ್ಲಿ ಆ ಒಂದು ಬೆಳಕ ಇಲ್ಲಿ ತೋರಾಕತ್ತದ. ಅಂತ ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನ ಗ್ರಾಮ ದೇವತೆ ಜಾತ್ರಾ ಕಮಿಟಿಯವರು ಮಾಡ್ಯಾರನ. ಇವತ್ತು ನೀವೆಲ್ಲ ಬರೋದಕ್ಕೆ ಅವರ ಕಾರಣ. Thank you ಅಣ್ಣ.
ಅದ ಅಣ್ಣಾಜಿ ಅಂತ ಧನ್ಯರನ್ನ ನೋಡಿ ನಾವು ಧನ್ಯರಾದೀವಿ. ಚಾಲು ಮಾಡೋಣ್ರ. ಯಾವ ಸಾಂಗ್ಪ ಅಂತಂದ್ರ, ಎರಡ ವರ್ಷದಾಗ ಬೆಳದನ ನಡಿ ನಡಿ ನಡಿ.
ಒಂದು ಗತ್ತು ಗಮ್ಮತ್ತು ಅಂತ ಹೇಳ್ತಾ ಕೇಳಿ ಆನಂದಿಸಿ ಒಂದು ಸುಂದರವಾದ ಸೊಗಸಾದ ಗೀತೆ ಶಬೀರ್ ಡಾಂಗರ್ ಸರ್ ಅವರ ಧ್ವನಿಯಲ್ಲಿ ಈ ಒಂದು ಜನಪದ ಹಾಡು.